ಮಾಡಿದ್ದಾರೆ. ನಿನ್ನೆ ಸಂಜೆ 3 ಗಂಟೆಯವರೆಗೂ ಕೂಡ ಹೆಚ್ಚು, 3 ಗಂಟೆಗೂ ಹೆಚ್ಚು ಕಾಲ ಚರ್ಚೆಯನ್ನು ನಡೆಸಿದ್ದಾರೆ satish jarkiholi ಅವರು. ಪಕ್ಷದ ನಾಯಕರ ಬಗ್ಗೆಯೇ ದೂರು ನೀಡಿರುವಂತಹ ಸಚಿವ, ಹಿರಿಯ ನಾಯಕನನ್ನ ಟಾರ್ಗೆಟ್ ಮಾಡಿ honeytrap ಮಾಡಲಾಗ್ತಿದೆ, ರಾಜ್ಯದಲ್ಲಿ ಇದು ಪಕ್ಷದ ಇಮೇಜ್ಗೆ ಧಕ್ಕೆದಾಗ್ತಿದೆ, ಹೀಗಾಗಿನೇ ಸದನದಲ್ಲಿ ಪ್ರಸ್ತಾಪ ಮಾಡಲಾಗಿದೆ ಅಂತ. ಯಾಕಂದ್ರೆ ಸದನದಲ್ಲಿ ರಾಜಣ್ಣ ಮಾಡಿದಂತ ಪ್ರಸ್ತಾಪಕ್ಕೆ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಜೊತೆಯಲ್ಲಿ ಇಂದು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡೋದಕ್ಕೂ ಮುಂದಾಗಿದ್ದಾರೆ ರಾಜ್ಯ ಕಾಂಗ್ರೆಸ್ಸಿನ ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರುವಂತಹ satish jarkiholi ಅವರು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾವುದು ಹನಿ ಟ್ರ್ಯಾಪಿಗೆ ಸಂಬಂಧಪಟ್ಟಂತೆ ರಾಜಣ್ಣ ಅವರೀಗ ದೂರು ಕೊಟ್ಟಿದ್ದಾರೆ. ಇದರ ನಡುವೆ highcommand ನಾಯಕರನ್ನ ಭೇಟಿಯಾಗಿದ್ದಾರೆ. ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ kcvenugopal ಮತ್ತು ಮುಕುಲ್ ವಾಸ್ನಿಕ್ ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾದಂತಹ ಹೊತ್ತಿನಲ್ಲಿ honeytrap ಬಗ್ಗೆ satish jarkiholi ಅವರು ಚರ್ಚೆ ನಡೆಸಿದ್ದಾರೆ. ನಿನ್ನೆ ಸಂಜೆ 3 ಗಂಟೆಗೂ ಹೆಚ್ಚು ಹೊತ್ತು ಕಾಲ ನಾಯಕರ ಜೊತೆ, ಅಂದ್ರೆ ಈಗಾಗಲೇ ಈ honeytrap ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಕಾಂಗ್ರೆಸ್ಸಿನ highcommand ನಾಯಕರು ಗರಂ ಆಗಿದ್ರು. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವ್ರಿಗೂ ಕೂಡ ಫೋನ್ ಮಾಡಿ, ಏನಿದು ವಿಚಾರ, ಯಾಕೆ ಪ್ರಸ್ತಾಪ ಮಾಡಬೇಕಾಗಿತ್ತು, ಬಿಜೆಪಿ ಬ್ರಹ್ಮಾಸ್ತ್ರ ಆಯ್ತು, ನೀವು ನಿಲ್ಲಿಸಬಹುದಿತ್ತಲ್ಲ ಅನ್ನುವಂಥ ವಿಚಾರ ಬಂದಿತ್ತು. ಇದರ ನಡುವೆ highcommand ನಾಯಕರನ್ನ satish jarkiholi ಅವರು ಭೇಟಿ ಮಾಡಿದ್ದಾರೆ. ಪಕ್ಷದ ನಾಯಕರ ಬಗ್ಗೆ ದೂರು ನೀಡಿರುವಂತಹ ಸಚಿವ, ಯಾಕಂದ್ರೆ ಈಗಾಗಲೇ ಒಂದು ಕಡೆ ಈ ಪ್ರಕರಣ ಬಹಳ ಸದ್ದು ಮಾಡ್ತಿದೆ, ಹೀಗಾಗಿ ಹಿರಿಯ ನಾಯಕರನ್ನ ಟಾರ್ಗೆಟ್ ಮಾಡಿ ನಮ್ಮ ಪಕ್ಷದಲ್ಲಿ honeytrap ಆಗ್ತಿದೆ, ಹಾಗಾಗಿ ರಾಜ್ಯದಲ್ಲಿದು ನಮ್ಮ ಪಕ್ಷಕ್ಕೊಂದು ದೊಡ್ಡ ಮಟ್ಟದ ಈ ಡ್ಯಾಮೇಜ್ ಆಗ್ತಿದೆ, ಹಾಗಾಗಿನೇ ಸದನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ ಅನ್ನೋದಾಗಿ. ಏನ್ ರಾಜಣ್ಣ honeytrap ವಿಚಾರವಾಗಿ ಸದನದಲ್ಲಿ ಪ್ರಸ್ತಾಪ ಮಾಡಿದ್ರಲ್ಲ, ಹೌದು, ರಾಜಣ್ಣ ಏನ್ ಪ್ರಸ್ತಾಪ ಮಾಡಿದ್ರಲ್ಲ ಇದು ಬಹಳ ಗಂಭೀರವಾಗಿತ್ತು, ಇಡೀ ಪಕ್ಷಕ್ಕೆ ಕೂಡ ಡ್ಯಾಮೇಜ್ ಆಗ್ತಿತ್ತು, ಹೀಗಾಗಿನೇ ಸದನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು ಅಂತ highcommand ನಾಯಕರ ಮುಂದೆ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ satish jarkiholi ಅವರು. ಜೊತೆಲಿ ಇಂದು ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಕೂಡ ಭೇಟಿ ಮಾಡಿ ಈ ಬಗ್ಗೆ ಚರ್ಚೆ ಮಾಡಲಿದ್ದಾರೆ. ಹಾಗಾಗಿ ಈ ಮೂಲಕವಾಗಿ ಈಗ ಒಂದು ಕಡೆ ರಾಜಣ್ಣ ಅವರಿಗಾಗಲೇ ದೂರು ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ರಾಜಣ್ಣವರ ಹೇಳಿಕೆ ಏನಿದೆಯಲ್ಲ honeytrap ವಿಚಾರವಾಗಿ, ಯಾಕಂದ್ರೆ ಯಾರ್ಯಾರೋ ದೂರು ಕೊಟ್ಟಿದ್ದು ಯಾರ್ಯಾರೋ ಹೇಳಿದ ವಿಚಾರ ಅಲ್ಲ, ಪ್ರಭಾವಿ ಸಚಿವರೇ ಸದನದಲ್ಲಿ honeytrap ವಿಚಾರವನ್ನ ಎತ್ತಿದ್ರು. ಇದು ಈ ವಿಚಾರವನ್ನ ಈಗ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹೌದು, ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಅಂತ satish jarkiholi ಅವರು highcommand ನಾಯಕರನ್ನ ಭೇಟಿ ಮಾಡಿದ್ದಾರೆ.